ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣ ಸಂಧಾನಕ್ಕಾಗಿ ಹಸ್ತಿನಪುರಕ್ಕೆ ಬಂದಿದ್ದಾನೆ. ಸಭೆಯಲ್ಲಿ ಕೃಷ್ಣ ದುರ್ಯೋಧನನ ಕುರಿತು ಬಹಳಷ್ಟು ಹೇಳುತ್ತಾನೆ. ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಬಿಡು, ಕೊಟ್ಟಿಲ್ಲ ಅಂದರೆ ಯುದ್ಧ ಆಗ್ತದೆ, ಯುದ್ಧದಲ್ಲಿ ಎಲ್ಲರ ನಾಶ, ಕುರುಕುಲವೇ ನಾಶ ಆದೀತು. ಕೃಷ್ಣ ಮಾತ್ರ ಅಲ್ಲ ಉಪದೇಶ ಮಾಡಿದ್ದು, ಧೃತರಾಷ್ಟ್ರ, ಗಾಂಧಾರಿ, ನಾರದರು, ಕಣ್ವಋಷಿಗಳು, ಪರಶುರಾಮರು ಎಲ್ಲರೂ ಉಪದೇಶ ಮಾಡಿದರು. ಕೊನೆಗೆ ದುರ್ಯೋಧನ ಎಲ್ಲಿವರೆಗೆ ಮನಸ್ಸು ಮಾಡಿದ ಅಂದರೆ, ಕೃಷ್ಣನನ್ನೇ ಬಂಧನ ಮಾಡಿ ಬಂಧಿಸಿ ಬಿಡ್ತೇವೆ, ಕೃಷ್ಣನನ್ನು ಬಂಧನದಲ್ಲಿ ಇಟ್ಟರೆ ಹಲ್ಲು ಮುರಿದ ಹಾವಿನಂತೆ ಪಾಂಡವರು ಆಗ್ತಾರೆ. ಪಾಂಡವರಿಗೆ ಬಲ ಯಾವುದು ಅಂದರೆ ಕೃಷ್ಣನೇ ಬಲ. ಕೃಷ್ಣನನ್ನೇ ಬಂಧಿಸೋಣ ಅಂತ ತೀರ್ಮಾನ ಮಾಡಿದಾಗ ಈ ವಿಷಯ ಸಾತ್ಯಕಿ ಕೇಳಿಕೊಂಡ, ಕೃತವರ್ಮನನ್ನು ಅಲ್ಲಿ ನಿಲ್ಲಿಸಿದ. ಸಭೆಗೆ ಬಂದು ಕೃಷ್ಣನಿಗೆ, ಧೃತರಾಷ್ಟ್ರನಿಗೆ ಎಲ್ಲರಿಗೂ ಹೇಳಿದ. ಧೃತರಾಷ್ಟ್ರ ಅವನನ್ನು ಕರೆದು ಬುದ್ಧಿವಾದ ಹೇಳಿದ, ಏನಾದರೂ ಸರಿಯಾದಿ ಆದಾನು ಅಂತ. ಎಷ್ಟು ಬುದ್ಧಿ ಹೇಳಿದರೂ ಕೇಳಲಿಲ್ಲ. ಆ ಸಂದರ್ಭದಲ್ಲಿ ಕೃಷ್ಣ ಹೇಳ್ತಾನೆ, ನಾನು ಒಬ್ಬನೇ ಬಂದಿದ್ದೇನೆ ಅಂತ ಹೇಳಿ ನೀನು ಬಂಧಿಸ್ತೇನೆ ಅಂತ ಹೊರಟಿದ್ದೀಯಲ್ಲ ದುರ್ಯೋಧನ, ನೋಡು ನನ್ನ ವಿಶ್ವರೂಪವನ್ನ ಅಂತ ಹೇಳಿ ವಿಶ್ವರೂಪವನ್ನು ತೋರಿಸಿದ. ತನ್ನ ದೇಹದಲ್ಲಿಯೇ ಯಾರೆಲ್ಲ ಇದ್ದಾರೆ, ಇಡೀ ಜಗತ್ತು ತನ್ನ ದೇಹದಲ್ಲಿ ಇದೆ.
ಈ ವಿಶ್ವರೂಪವನ್ನು ತೋರಿಸಿದಾಗ ಅಲ್ಲಿ ಇದ್ದವರೆಲ್ಲ ಕಣ್ಣು ಮುಚ್ಚಿದ್ರು, ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಋತೇ ದ್ರೋಣಂ ಚ ಭೀಷ್ಮಂ ಚ ವಿದುರಂ ಚ ಮಹಾಮತಿಂ. ದ್ರೋಣರು, ಭೀಷ್ಮರು, ವಿದುರ ಮತ್ತು ತಪೋಧನರಾದಂತಹ ಋಷಿಗಳು, ಇವರು ಮಾತ್ರ ಕೃಷ್ಣ ಅವರಿಗೆ ದಿವ್ಯ ದೃಷ್ಟಿ ಕೊಟ್ಟ ಆದ್ದರಿಂದ ನೋಡಿದ್ರು. ಬೇರೆ ಎಲ್ಲರೂ ಕಣ್ಣು ಕಣ್ಣು ಮುಚ್ಚಿದ್ದಾರೆ. ಧೃತರಾಷ್ಟ್ರ ನೋಡ್ಲಿ ಅಂತ ಹೇಳಿಯೇ ದಿವ್ಯ ಚಕ್ಷುಸನ್ನ ಕೃಷ್ಣ ಕೊಟ್ಟಿದ್ದಾನೆ. ಪ್ರಾದಾತ ತೇಷಾಂಸ ಭಗವಾನ್ ದಿವ್ಯಂ ಚಕ್ಷುಹು ಜನಾರ್ದನಃ. ದಿವ್ಯವಾದಂತಹ ದೃಷ್ಟಿಯನ್ನ ಧೃತರಾಷ್ಟ್ರನಿಗೆ ಕೊಟ್ಟ ಅಂತೆ ಕೃಷ್ಣ. ಧೃತರಾಷ್ಟ್ರ ಆ ದೃಶ್ಯವನ್ನ, ವಿಶ್ವರೂಪವನ್ನ ನೋಡಿ ಕಣ್ಣು ತುಂಬಿಕೊಂಡ, ಬಹಳ ಸಂತೋಷಪಟ್ಟ. ಅಲ್ಲಿ ಇದ್ದಂತಹ ಬೇರೆ ಯಾರು ಕೂಡ ಅವನ ವಿಶ್ವರೂಪವನ್ನು ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ, ಅಂತಹ ದೃಷ್ಟಿ ಇದ್ದಿಲ್ಲ. ಎಲ್ಲರೂ ಕಣ್ಣು ಮುಚ್ಚಿಕೊಂಡ್ರಂತೆ. ನಮೀಲಯಂತ ನೇತ್ರಾಣಿ ರಾಜಾನಃ ತತ್ರ ತ್ರಸ್ತಚೇತಸಃ. ಎಲ್ಲರೂ ಕೂಡ ಹೆದರಿ ಬಿಟ್ಟರು ಅದನ್ನು ನೋಡಿದಾಗ, ಕಣ್ಣು ಮುಚ್ಚಿಕೊಂಡು ಬಿಟ್ಟರು. ಧೃತರಾಷ್ಟ್ರ ನೋಡಿದ ನೋಡಿದ ಕೂಡಲೇ ಆ ವಿಶ್ವರೂಪ ಮರೆಯಾಯಿತು. ನಂತರ ಕೃಷ್ಣನಲ್ಲಿ ಬೇಡಿಕೊಳ್ತಾನೆ ಧೃತರಾಷ್ಟ್ರ, ಭವಂತಂ ದೃಷ್ಟವಾನ್ ಅಸ್ಮಿ ನಾಣ್ಯಂ ದ್ರಷ್ಟುಂ ಯೋತ್ಸವೇ. ನಿನ್ನನ್ನು ನೋಡಿದ್ದೇನೆ ಸಾಕು, ನಿನ್ನನ್ನು ನೋಡಿದ ಮೇಲೆ ಬೇರೆ ಯಾರನ್ನು ಕೂಡ ನೋಡುವ ಆಸೆ ನನಗೆ ಇಲ್ಲ, ಇನ್ನು ನನ್ನ ದೃಷ್ಟಿಯನ್ನು ತೆಗೆದು ಬಿಡು, ಸಾಕು ನನಗೆ. ನಿನ್ನನ್ನು ನೋಡಿದ ಮೇಲೆ ಬೇರೆ ಯಾರನ್ನು ನೋಡುವುದಿದೆ? ಎಲ್ಲರೂ ಕೂಡ ಪ್ರಯತ್ನ ಮಾಡೋದು ಯಾಕೆ? ಭಗವಂತನನ್ನು ನೋಡಬೇಕು ಅಂತ. ಅಂತಹ ಭಗವಂತನನ್ನೇ ನೋಡಿದ ಬಿಟ್ಟ ಮೇಲೆ ನನಗೆ ಇನ್ನೂ ಕಣ್ಣು ಯಾಕೆ ಬೇಕು? ನಾನು ನೋಡಲಾರೆ, ಯಾರನ್ನು ನೋಡಲಾರೆ, ನನ್ನ ಕಣ್ಣು ದೃಷ್ಟಿ ತೆಗೆದು ಬಿಡುವಂತ ಬೇಡಿಕೊಂಡಾಗ ಕೃಷ್ಣ ಹಾಗೆ ಮಾಡಿದ. ಕೃಷ್ಣ ಹೊರಟ. ಹೊರಟಾಗ ಧೃತರಾಷ್ಟ್ರ ಮತ್ತೆ ಬಂದು ಬೇಡಿಕೊಂಡ, ಕೃಷ್ಣ ನನ್ನದು ತಪ್ಪಿಲ್ಲ, ಎಷ್ಟೆಲ್ಲ ಉಪದೇಶ ಮಾಡಿದ್ದೇನೆ ಕೇಳಿದ್ದೀಯಲ್ಲ ನೀನೇ, ನಿನ್ನ ಎದುರಿನಲ್ಲಿಯೇ ನಾನು ನನ್ನ ಮಗನಿಗೆ ಉಪದೇಶ ಮಾಡಿದ್ದೇನೆ, ಯಾರು ಹೇಳಿದ್ದು, ನಾನು ಹೇಳಿದ್ದು, ನೀನು ಹೇಳಿದ್ದು, ಯಾರು ಹೇಳಿದ್ದು ಅವ ಕೇಳುತ್ತಾ ಇಲ್ಲ, ನಾನೇ ನಾನೇ ಏನು ಮಾಡಲಿ ಅಂತ ನನ್ನ ಅವಸ್ಥೆಯನ್ನು ನೋಡಿ ನೀನು ಶಂಕೆ ಮಾಡಬಾರದು. ವಿದಿತ್ವೈತಾಂ ಅವಸ್ಥಾಮೇ ನಾಭಿಶಂಕಿತು ಮರ್ಹಸಿ.
ಪಾಂಡವರ ವಿಷಯದಲ್ಲಿ ನನಗೆ ಕೆಟ್ಟ ಅಭಿಪ್ರಾಯ ಏನೂ ಇಲ್ಲ, ಆದರೆ ನನ್ನ ಮಗ ನನ್ನ ಮಾತನ್ನು ಕೇಳುತ್ತಾ ಇಲ್ಲ. ಕೃಷ್ಣ ಆಯಿತು ಅಂತ ಹೇಳಿದ ಹೊರಟೆ ಬಿಟ್ಟ. ಅಲ್ಲಿಂದ ಹೊರಟವನೇ ಹೋಗಿದ್ದು ಕುಂತಿಯ ಮನೆಗೆ, ತನ್ನ ಸೋದರತ್ತೆಯ ಮನೆ. ಪ್ರವಿಶ್ಯಾತ ಗೃಹಂ ಕುಂತಿಯ ಚರಣಾಭಿವಾದ್ಯತ, ಚರಣವು ಅಭಿವಾದ್ಯತ. ಕೂಡಲೇ ಹೋದ ಕೃಷ್ಣ ಕುಂತಿಯ ಮನೆಗೆ ಎರಡು ಕಾಲುಗಳನ್ನು ಮುಟ್ಟಿ ನಮಸ್ಕಾರ ಮಾಡಿದ್ದಾನೆ. ಆಚಕ್ಷೌ ತತ್ ಸಮಾಸೇನ ಯದ್ವೃತ್ತಂ ಕುರು ಸಂಸದಿ. ಕುಂತಿಯ ಬಳಿ ಎಲ್ಲವನ್ನು ಹೇಳುತ್ತಾ ಇದ್ದಾನೆ ಕೃಷ್ಣ, ಏನೆಲ್ಲ ನಡೀತು ಅಂತ. ಉಕ್ತಂ ಬಹುವಿಧಂ ವಾಕ್ಯಂ, ನಾನು ಮತ್ತು ಋಷಿಗಳು, ಧೃತರಾಷ್ಟ್ರ, ಗಾಂಧಾರಿ, ಪರಶುರಾಮರು, ನಾರದರು ಎಲ್ಲರೂ ಕೂಡ ಯೋಗ್ಯವಾದಂತಹ ಬಹುವಿಧವಾಗಿ ಉಪದೇಶವನ್ನು ಮಾಡಿದರೂ ನಚಾಸೌ ತದ್ಗೃಹೀತವಾನ್, ಯಾವ ಉಪದೇಶವನ್ನು ಕೂಡ ಅವ ಗ್ರಹಣ ಮಾಡಲಿಲ್ಲ, ಸ್ವೀಕಾರ ಮಾಡಲಿಲ್ಲ. ಕಾಲಪಕ್ವಮಿದಂ ಸರ್ವಂ, ಇದು ಪಕ್ವವಾಗಿದ್ದ ಕಾಲ. ಯಾಕೆ ಅಂದರೆ ಇವ ಮಾತನ್ನು ಕೇಳ್ತಾ ಇಲ್ಲ, ಇನ್ನು ಯುದ್ಧವೇ ಆಗ್ತದೆ, ಎಲ್ಲ ಕ್ಷತ್ರಿಯರ ಸಂಹಾರ ಆಗ್ತದೆ ಒಂದೇ ಕ್ಷಣದಲ್ಲಿ. ಸರ್ವಕ್ಷತ್ರಂ ಕ್ಷಣೇನೈವ ದಹ್ಯತೆ ಪಾರ್ಥವನ್ನಿನ, ಎಲ್ಲರೂ ಕೂಡ ಸುಟ್ಟು ಹೋಗ್ತಾರೆ. ಹೇಗೆ ಅಂದರೆ ಪಾರ್ಥವನ್ನಿನ, ಅರ್ಜುನನ ಗಾಂಡೀವ ಧನುಸ್ಸಿನಿಂದ. ಅರ್ಜುನ ಅಂದರೆ ಬೆಂಕಿ, ಆ ಅರ್ಜುನ ಎಂಬ ಬೆಂಕಿಯಿಂದ ಎಲ್ಲ ಕ್ಷತ್ರಿಯರು ನಾಶವನ್ನು ಹೊಂದುತ್ತಾರೆ. ಈಗ ನಾನು ಇಲ್ಲಿಗೆ ಬಂದಿದ್ದು ನಿನ್ನ ಅತು ಅನುಮತಿಯನ್ನು ಕೇಳುವ ಸಲುವಾಗಿ. ಆಪೃಚ್ಛೇ ಭವತೀಂ ಶೀಘ್ರಂ, ನಿನ್ನ ಅನುಮತಿ ಬೇಕು. ನೀನು ಪಾಂಡವರಿಗೆ ಹೇಳುವ ಸಂದೇಶ ಏನು? ನಾನು ಈಗ ಪಾಂಡವರ ಬಳಿಗೆ ಹೋಗ್ತಾ ಇದ್ದೇನೆ, ಅವರಿಗೆ ನಿನ್ನ ಅಭಿಪ್ರಾಯವನ್ನು ತಿಳಿಸಬೇಕು. ರಾಜ್ಯವನ್ನು ಇವರು ಕೊಡುವುದಿಲ್ಲ, ಆ ರಾಜ್ಯವನ್ನು ಪಡ್ಕೊಳ್ಬೇಕಾದ್ರೆ ಯುದ್ಧ ಆಗಬೇಕು. ಅವರೆಲ್ಲ ತೀರ್ಮಾನ ಮಾಡಿದ್ದಾರೆ ಯುದ್ಧ ಮಾಡ್ತೇವೆ ಅಂತ. ಕೊನೆಯದಾಗಿ ನಿನ್ನ ತೀರ್ಮಾನ ಏನು? ನಾನು ಈಗ ಹೋಗುವಾಗ ಯಾವ ಸಂದೇಶವನ್ನು ಪಾಂಡವರಿಗೆ ಕೊಡಬೇಕು? ಅದರಲ್ಲಿಯೂ ಕೂಡ ತಾಯಿಯಾದ ನೀನು, ನಿನ್ನ ಸಂದೇಶ ಏನು ನನಗೆ ಹೇಳು, ನಾನು ಹೇಳುತ್ತೇನೆ ಅವರಿಗೆ. ಆ ಕುಂತಿ ಕೃಷ್ಣನನ್ನು ಕುರಿತು ಮಾತನಾಡ್ತಾಳೆ. ಬ್ರೂಯಾಹ ಕೇಶವ ರಾಜಾನಂ ಧರ್ಮಾತ್ಮಾನಂ ಯುಧಿಷ್ಠಿರಂ.
ನಾನು ಯುಧಿಷ್ಠಿರನಿಗೆ ಕೆಲವೊಂದು ಮಾತನ್ನು ಹೇಳಬೇಕಾಗಿದೆ, ಅದನ್ನು ನಿನ್ನ ಬಳಿ ಹೇಳುತ್ತೇನೆ, ನೀನು ಅವನಿಗೆ ಹೋಗಿ ಹೇಳು. ಧರ್ಮ ನಾಶವನ್ನು ಹೊಂದುತ್ತಾ ಇದೆ, ಅದನ್ನು ರಕ್ಷಣೆ ಮಾಡಬೇಕಾದ ಜವಾಬ್ದಾರಿ ನಿನ್ನದು ಇದೆ. ನೀನು ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡ. ಬ್ರಹ್ಮದೇವರು ನಿನ್ನನ್ನು ಸೃಷ್ಟಿ ಮಾಡಿದ್ದು, ಅರ್ಥಾತ್ ಕ್ಷತ್ರಿಯರನ್ನು ಸೃಷ್ಟಿ ಮಾಡಿದ್ದು ಯಾಕೆ? ಅದರಲ್ಲಿಯೂ ಕೂಡ ಕ್ಷತ್ರಿಯರು ಮಾಡಬೇಕಾದ ಧರ್ಮಕರ್ಮಗಳು ಏನು? ಭಗವಂತನ ಬಾಹುವಿನಿಂದ ಕ್ಷತ್ರಿಯರು ಹುಟ್ಟಿರುವಂಥದ್ದು. ಬಾಹುಭ್ಯಾಂ ಕ್ಷತ್ರಿಯಾ ಸೃಷ್ಟಾ ಬಾಹುವೀರ್ಯೋಪಜೀವಿನಃ. ಬಾಹುಗಳಿಂದ ಕ್ಷತ್ರಿಯರು ಹುಟ್ಟಿದ್ದು, ಆದ್ದರಿಂದ ಬಾಹುವಿನ ಕೆಲಸವನ್ನೇ ಕ್ಷತ್ರಿಯರು ಮಾಡಬೇಕು. ಕ್ರೂರಾಯ ಕರ್ಮಣೆ ನಿತ್ಯಂ ಪ್ರಜಾನಾಂ ಪರಿಪಾಲನೆ. ಕ್ರೂರವಾದಂತಹ ಕರ್ಮಗಳನ್ನು ಮಾಡಬೇಕು. ಯಾರು ಶಿಕ್ಷೆ ತಪ್ಪು ಮಾಡ್ತಾರೋ ಅವರಿಗೆ ಶಿಕ್ಷೆಯನ್ನು ಕೊಟ್ಟು ಧರ್ಮವನ್ನು ಪರಿಪಾಲನೆ ಮಾಡಿ ಚೆನ್ನಾಗಿ ಪ್ರಜಾ ಪರಿಪಾಲನೆಯನ್ನು ಕೂಡ ಮಾಡಬೇಕು. ಬಾಹುಬಲವೇ ಕ್ಷತ್ರಿಯರ ಬಲ. ಪ್ರಜೆಗಳ ರಕ್ಷಣೆಗಾಗಿಯೇ ಕ್ಷತ್ರಿಯರು ಸೃಷ್ಟಿಯಾಗಿದ್ದು. ನಾನು ಒಂದು ದೃಷ್ಟಾಂತವನ್ನು ಕೊಡ್ತೇನೆ. ಮುಚುಕುಂದ ಅಂತ ಒಬ್ಬ ರಾಜ ಇದ್ದ. ಆ ರಾಜ ಅವನಿಗೆ ಕುಬೇರ, ಆ ಮುಚುಕುಂದ ದೇವತೆಗಳಿಗೆ ಸಹಾಯ ಮಾಡ್ತಾ ಇದ್ದ. ಯುದ್ಧ ಆಗುವ ಸಂದರ್ಭದಲ್ಲಿ ದೈತ್ಯರಿಗೆ ದೇವತೆಗಳಿಗೆ ಯುದ್ಧ ಆಗುವಾಗ ಮುಚುಕುಂದ ಸಹಾಯ ಮಾಡ್ತಾ ಇದ್ದ ದೇವತೆಗಳಿಗೆ. ಕುಬೇರನಿಗೆ ಸಂತೋಷ ಆಯಿತು. ಕುಬೇರ ಏನು ಮಾಡ್ತಾನೆ, ಒಂದು ಸ್ವಲ್ಪ ಭೂಮಿಯನ್ನು ಕೊಡ್ತೇನೆ ಅಂತ ಕೊಟ್ಟ. ಅದದಾತ ಪೃಥಿವೀಮಿಮಾಂ, ಸ್ವಲ್ಪ ಭೂಮಿ ನಿನಗೆ ಇರಲಿ, ಚೆನ್ನಾಗಿ ಪರಿಪಾಲನೆ ಮಾಡು ಅಂತ ಕೊಟ್ಟ. ಮುಚುಕುಂದ ಅದನ್ನು ಸ್ವೀಕಾರ ಮಾಡಿಲ್ಲ ಅಂತ. ನಚಾಸೌ ತದ್ ಗೃಹೀತವಾನ್, ಅದನ್ನು ಸ್ವೀಕಾರ ಮಾಡಿಲ್ಲ. ಧರ್ಮಕ್ಕೆ ಬಂದ ಭೂಮಿ ನನಗೆ ಬೇಡ.
ನಾನು ನನ್ನ ಬಾಹುಬಲದಿಂದ ಭೂಮಿಯನ್ನು ಸಂಪಾದಿಸ್ತೇನೆ, ಆ ರೀತಿಯಾಗಿ ನಾನು ರಾಜ್ಯವನ್ನು ಭೋಗಿಸುವ ಸಲುವಾಗಿ ಆಸೆ ಪಡ್ತೇನೆ. ಆಗ ಕುಬೇರನಿಗೆ ಬಹಳ ಸಂತೋಷ ಆಯಿತು, ನೀನು ನಿಜವಾದ ಕ್ಷತ್ರಿಯ ಅಂತ ಹೇಳಿದ. ಮುಚುಕುಂದ ಸ್ತತೋ ರಾಜ ಸೊನ್ವಶಾಸತ್ ಸೊನ್ವಶಾಸತ್ ವಸುಂಧರಾಂ ಬಾಹುವೀರ್ಯಾರ್ಜಿತಾಂ ಸಮ್ಯಕ್ ಕ್ಷತ್ರ ಧರ್ಮಂ ಅನುವ್ರತಃ. ನಂತರದಲ್ಲಿ ತನ್ನ ಬಾಹುಬಲದಿಂದಲೇ ಮುಚುಕುಂದ ಬೇಕಾದಷ್ಟು ಭೂಮಿಯನ್ನು ಸಂಪಾದಿಸಿದ. ಕ್ಷತ್ರಿಯ ಧರ್ಮವನ್ನು ಚೆನ್ನಾಗಿ ಪರಿಪಾಲನೆ ಮಾಡುತ್ತಾ ಭೂಮಿಯನ್ನು ಆಳಿದ. ಇದು ಒಂದು ದೃಷ್ಟಾಂತ. ಯಾಕೆ ಮುಚುಕುಂದ ಧರ್ಮಕ್ಕೆ ಬಂದ ಭೂಮಿಯನ್ನು ಸ್ವೀಕಾರ ಮಾಡಬಹುದಿತ್ತಲ್ಲವೇ? ಮಾಡಿಲ್ಲ. ನಿಜವಾಗಿಯೂ ಕ್ಷತ್ರ ಧರ್ಮವನ್ನು ಪರಿಪಾಲನೆ ಮಾಡಿದ. ಯಂ ಹಿ ಧರ್ಮಂ ಚರಂತೀಹ ಪ್ರಜಾ ರಾಜ್ಞ ಸುರಕ್ಷಿತಾ ಚತುರ್ಥಂ ತಸ್ಯ ಧರ್ಮಸ್ಯ ರಾಜ ವಿಂದೇತ ಭಾರತ. ಆದ್ದರಿಂದ ಕ್ಷತ್ರಿಯನಾದ ಯುಧಿಷ್ಠಿರ ತನ್ನ ಬಾಹುಬಲದಿಂದ ಕಳೆದು ಹೋದ ರಾಜ್ಯವನ್ನು ಮತ್ತೆ ಪಡೆದುಕೊಳ್ಳಬೇಕು, ಚೆನ್ನಾಗಿ ಪ್ರಜಾಪಾಲನೆ ಮಾಡಬೇಕು. ರಾಜರ ಕರ್ತವ್ಯ ಅದು. ಚೆನ್ನಾಗಿ ಪ್ರಜಾಪಾಲನೆ ಮಾಡಿದರೆ ಆ ಪ್ರಜೆಗಳು ಧರ್ಮಾಚರಣೆಯನ್ನು ಮಾಡ್ತಾರೆ. ಆಗ ಆ ಧರ್ಮಾಚರಣೆ ಮಾಡಿದಾಗ ಅದರಲ್ಲಿ ನಾಲ್ಕರ ಒಂದು ಅಂಶ, ನಾಲ್ಕನೆಯ ಒಂದು ಅಂಶ ಅದು ರಾಜನಿಗೆ ಬರ್ತದೆ. ಧರ್ಮಾಚರಣೆಯಿಂದ ಮಾ ಬಂದ ಪುಣ್ಯದಲ್ಲಿ ನಾಲ್ಕನೆಯ ಒಂದು ಅಂಶ ರಾಜ ಅನುಭೋಗಿಸ್ತಾನೆ. ಆದ್ದರಿಂದ ಪ್ರಜಾಪಾಲನೆ ಚೆನ್ನಾಗಿ ಮಾಡಿದರೆ ಪುಣ್ಯವೂ ಕೂಡ ತಾನಾಗಿ ಬರ್ತದೆ. ಯಂ ಹಿ ಧರ್ಮಂ ಚರಂತೀಹ ಪ್ರಜಾ ರಾಜ್ಞ ಸುರಕ್ಷಿತಾ ಚತುರ್ಥಂ ತಸ್ಯ ಧರ್ಮಸ್ಯ ರಾಜ ವಿಂದೇತ ಭಾರತ. ಚೆನ್ನಾಗಿ ಧರ್ಮವನ್ನು ಆಚರಣೆ ಮಾಡಿದರೆ ರಾಜನಾದವ ದೇವಸ್ವಭಾವವನ್ನು ಹೊಂದುತ್ತಾನೆ. ಧರ್ಮಾಚರಣೆ ಮಾಡದ ರಾಜ ನರಕವನ್ನು ಹೊಂದುತ್ತಾನೆ. ನರಕಾಯೈವ ಗಚ್ಚತಿ. ದಂಡನೀತಿಯನ್ನು ಚೆನ್ನಾಗಿ ಬಲ್ಲವನಾಗಿ ಪ್ರಜೆಗಳನ್ನು ರಕ್ಷಣೆ ಮಾಡಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ದಂಡವನ್ನು ಕೊಡಬೇಕು. ಸಾಮ ದಾನ ಭೇದ, ಕೊನೆಗೆ ದಂಡ. ಈ ಮೂರನ್ನು ಕೂಡ ಮಾಡಲಿಕ್ಕೆ ಇಲ್ಲ. ಸಾಮ ದಾನ ಭೇದ ಕೊನೆಯ ಪ್ರಯೋಗವೇ ಮಾಡಬೇಕು. ತಪ್ಪು ಮಾಡಿದವರಿಗೆ, ತಪ್ಪು ಅನ್ಯಾಯ ಮಾಡಿದವರನ್ನು ಸದಬಡಿಬೇಕು, ದಂಡನೀತಿಯನ್ನು ಅನುಸರಿಸಬೇಕು. ಆಗ ಧರ್ಮ ಉಳಿತದೆ, ಇಲ್ಲದೇ ಇದ್ದರೆ ಧರ್ಮ ಉಳಿಯುವುದಿಲ್ಲ.
ಕಾಲೋ ವಾ ಕಾರಣಂ ರಾಜ್ಞೋ ರಾಜ ವಾ ಕಾಲಕಾರಣಂ ಇತಿ ತೇ ಸಂಶಯೋ ಮಾ ಭೂತು ರಾಜ ಕಾಲಸ್ಯ ಕಾರಣಂ. ಕಾಲಕ್ಕೆ ರಾಜಕಾರಣನೋ ಅಥವಾ ರಾಜನಿಗೆ ಕಾಲ ಕಾರಣವೋ, ಇದರಲ್ಲಿ ಸಂಶಯ ಬೇಡ. ರಾಜ ಕಾಲಸ್ಯ ಕಾರಣ, ರಾಜನೇ ಕಾಲಕ್ಕೆ ಕಾರಣ. ರಾಜನಿಗೆ ಕಾಲ ಕಾರಣವೋ ಅಥವಾ ಕಾಲಕ್ಕೆ ರಾಜ ಕಾರಣನೋ ಅಂತ ಸಂಶಯ ಬೇಡ. ಕಾಲಕ್ಕೆ ಕಾರಣ ರಾಜ, ರಾಜನಿಗೆ ಕಾರಣ ಕಾಲ ಅಲ್ಲ, ಕಾಲಕ್ಕೆ ಕಾರಣ ರಾಜ. ಎಂತಹ ಕಾಲವನ್ನು ಕೂಡ ಸೃಷ್ಟಿ ಮಾಡುವ ಸಾಮರ್ಥ್ಯ ರಾಜನಲ್ಲಿ ಇರುತ್ತದೆ. ಕೃತತ್ರೇತ ದ್ವಾಪರ ಕಲಿ, ಕೃತಯುಗದ ಸಮ ಸಮಾನತೆಯನ್ನು ಕೃತಯುಗದಂತೆ ಕಲಿಯುಗದಲ್ಲಿ ಧರ್ಮಾಚರಣೆಯನ್ನು ಮಾಡಬಹುದು. ಅದು ಸಾಮರ್ಥ್ಯ ಅದು ರಾಜನಿಗೆ ಇರುತ್ತದೆ. ಆದ್ದರಿಂದ ರಾಜನಾದವ ಚೆನ್ನಾಗಿ ಪ್ರಜಾಪಾಲನೆಯನ್ನು ಮಾಡಬೇಕು. ಕಾಲ ಕೆಟ್ಟು ಹೋಯಿತು ಅಂದರೆ ಏನು ಅರ್ಥ? ಕಾಲ ಕೆಟ್ಟು ಹೋಯಿತು ಅಂದರೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿಯಾಗಿರ್ತದೆ ಹೊರತು ಸೂರ್ಯಚಂದ್ರರು ಪ್ರಕೃತಿಯಲ್ಲಿ ವ್ಯತ್ಯಾಸ ಇಲ್ಲ. ಸೂರ್ಯಚಂದ್ರರು ಬರುವ ಸಮಯದಲ್ಲೇ ಬರ್ತಾ ಇದ್ದಾರೆ, ವ್ಯತ್ಯಾಸ ಏನೂ ಆಗಲಿಲ್ಲ. ಮಳೆ ಬಂದರೆ ಚೆನ್ನಾಗಿ ಭೂಮಿ ತಾಯಿ ಬೆಳೆಯನ್ನು ಕೊಡುತ್ತಾಳೆ. ಏನೆಲ್ಲ ಕಾಲ ಕಾಲದಲ್ಲಿ ಆಗಬೇಕು ಅದು ಆಗ್ತಾ ಇದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಕಾಲ ಕೆಟ್ಟಿತು ಅಂದರೆ ಏನು? ಎಲ್ಲರ ದೃಷ್ಟಿಯಲ್ಲಿ ಒಂದೇ ಕಾರಣ ಅಲ್ಲ, ಒಬ್ಬೊಬ್ಬರ ದೃಷ್ಟಿಯಲ್ಲಿ ಒಂದೊಂದು ಕಾರಣ ಇರುತ್ತದೆ. ಒಬ್ಬನಿಗೆ ಕಾಲ ಕೆಟ್ಟಿತು ಅಂದರೆ ಏನು ಅರ್ಥ? ಪುರುಷರು ಸ್ತ್ರೀಯರು ಹಾಕುವ ವೇಷಭೂಷಣಗಳು ಬಹಳ ಕೆಟ್ಟು ಹೋಯಿತು ಅಂದರೆ ಕಾಲ ಕೆಟ್ಟಿತು ಅಂತ ಕೆಲವರು ಹೇಳುವರು. ಇನ್ನು ಕೆಲವರು ಈ ಪದಾರ್ಥಗಳಿಗೆ, ಸಸ್ಯಗಳಿಗೆ, ಧಾನ್ಯಗಳಿಗೆ ವಿಷವನ್ನೆಲ್ಲ ಹಾಕ್ತಾರೆ. ಆ ವಿಷವನ್ನೆಲ್ಲ ಹಾಕಿದಾಗ ಅದನ್ನು ತಿಂದಾಗ ಆರೋಗ್ಯ ಕೆಟ್ಟುತ್ತದೆ, ಈ ಕಾಲ ಕೆಟ್ಟಿತು ಅಂತ ಕೆಲವರು ಹೇಳ್ತಾರೆ. ಕೆಲವರಿಗೆ ಕಾರ್ಯ ಆಗಬೇಕು ಅಂತ ಇರುತ್ತದೆ. ಆ ಕಾರ್ಯಕ್ಕೆ ಸಂಬಂಧವಾಗಿ ಅಧಿಕಾರಿಗಳ ಬಳಿಗೆ ಹೋದರೆ ಅವರು ಲಂಚವನ್ನೇ ತೆಗೆದುಕೊಳ್ಳುತ್ತಾರೆ. ಆಗ ಕೆಲವರು ಹೇಳ್ತಾರೆ ಕಾಲ ಕೆಟ್ಟಿತು ಅಂತ.
ಹಾಗಾದರೆ ಒಬ್ಬೊಬ್ಬರ ದೃಷ್ಟಿಯಲ್ಲಿ ಒಂದೊಂದು ರೀತಿಯಾಗಿ ಕಾಲ ಕೆಟ್ಟುವಂಥದ್ದು, ಪ್ರಕೃತಿಯಲ್ಲಿ ಯಾವುದೇ ವ್ಯತ್ಯಾಸ ಆಗಲಿಲ್ಲ. ಆದ್ದರಿಂದ ರಾಜನಾದವ ಸರಿಯಾದಂತಹ ದಂಡನೀತಿಯನ್ನು ಅನುಸರಿಸಿದರೆ ಕಾಲ ಕೆಡುವುದಿಲ್ಲ. ಯಾರು ತಪ್ಪು ಮಾರ್ಗದಲ್ಲಿ ಹೋಗ್ತಾರೋ ಅವರಿಗೆ ದಂಡನೀತಿಯನ್ನು ಅನು ಅನುಸರಿಸಬೇಕು. ಅರ್ಥಾತ್ ದಂಡವನ್ನು ಕೊಡಬೇಕು, ಶಿಕ್ಷೆಯನ್ನು ಕೊಡಬೇಕು. ಆಗ ಎಲ್ಲರೂ ಧರ್ಮದಲ್ಲಿಯೇ ಇರ್ತಾರೆ. ಧರ್ಮವನ್ನು ಬಿಟ್ಟು ಯಾರೂ ಹೋಗುವುದಿಲ್ಲ. ಧರ್ಮವನ್ನು ಬಿಟ್ಟು ಹೋದರೆ, ಕಳ್ಳತನ ಮಾಡಿದರೆ, ಅತ್ಯಾಚಾರ ಮಾಡಿದರೆ, ಭ್ರಷ್ಟಾಚಾರ ಮಾಡಿದರೆ ಶಿಕ್ಷೆ ಇದೆ ಅಂತ ಆದಾಗ ಕೆಟ್ಟ ಕೆಲಸವನ್ನು ಯಾರು ಮಾಡುವುದಿಲ್ಲ, ಎಲ್ಲರೂ ಧರ್ಮದಲ್ಲಿಯೇ ಇರ್ತಾರೆ. ಆಗ ಕಾಲಕ್ಕೆ ಕಾರಣ ಯಾರಾದ? ರಾಜನಾಗ್ತಾನೆ. ಕೃತಯುಗದ ಕಾಲವನ್ನೇ ಈ ಕಲಿಯುಗದಲ್ಲಿ ತರಬಹುದು. ಆದ್ದರಿಂದ ರಾಜ ಕಾಲಸ್ಯ ಕಾರಣಂ, ರಾಜನೇ ಕಾಲಕ್ಕೆ ಕಾರಣ. ಸರಿಯಾಗಿ ಪ್ರಜಾಪಾಲನೆಯನ್ನು ಮಾಡಬೇಕು. ತಥೋ ವಸತಿ ದುಷ್ಕರ್ಮ ನರಕೆ ಶಾಶ್ವತಿ ಸಮಾಹ. ರಾಜನಾದವ ತನ್ನ ರಾಜ್ಯದಲ್ಲಿ ದುಷ್ಕರ್ಮಕ್ಕೆ ಒತ್ತು ಕೊಟ್ಟರೆ, ಅದಕ್ಕೆ ಬೆಲೆ ಕೊಟ್ಟರೆ ನರಕದಲ್ಲಿ ಅವ ವಾಸ ಮಾಡ್ತಾನೆ. ಇದರಿಂದ, ಈ ದೋಷದಿಂದ ಜಗತ್ತಿಗೂ ರಾಜ್ಯಕ್ಕೂ ರಾಜ್ಯಕ್ಕೂ ಕೂಡ ಕೆಡುಕು ಆಗ್ತದೆ. ರಾಜದೋಷೇಣ ಹಿ ಜಗತ್ ಸ್ಪೃಶ್ಯತೆ ಜಗತಃ ಸಚ. ರಾಜನ ದೋಷದಿಂದ ಜಗತ್ತೇ ನಾಶವನ್ನು ಹೊಂದುತ್ತದೆ. ಕೃಷ್ಣ ಯುಧಿಷ್ಠಿರನಿಗೆ ಹೇಳು, ನಿನ್ನ ಪಿತೃ ಪಿತಾಮಹರು, ತಂದೆ ಅಜ್ಜಂದಿರು ಎಲ್ಲ ಎಷ್ಟು ಚೆನ್ನಾಗಿ ಪ್ರಜಾಪಾಲನೆ ಮಾಡಿದ್ದಾರೆ. ಅವರು ಯಾವ ರೀತಿಯಾಗಿ ರಾಜ್ಯ ಪರಿಪಾಲನೆಯನ್ನು ಮಾಡಿಕೊಂಡು ಹೋದರು ಅದೇ ರೀತಿಯಾಗಿ ನೀನು ಕೂಡ ಮಾಡು. ನಿತ್ಯದಲ್ಲಿಯೂ ಕೂಡ ಸ್ವಾಹಾಕಾರ ಸ್ವಧಾಕಾರ ಇರಲಿ. ಅರ್ಥಾತ್ ದೇವತೆಗಳ ಯಜ್ಞಯಾಗಾದಿಗಳು, ಪಿತೃಗಳ ಆರಾಧನೆ, ಇದರಿಂದ ನೀನು ದೀರ್ಘಾಯುಷ್ಯವನ್ನು ಪಡಿತಿ. ನೀನು ಹುಟ್ಟಿದಾಗಲೇ ಕರ್ತವ್ಯದ ಜೊತೆಯಲ್ಲಿ ಹುಟ್ಟಿದ್ದಿ. ಒಳ್ಳೆಯ ಕುಲದಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವ ಒಳ್ಳೆಯವನಾಗ್ತಾನೆ ಅಂತಲ್ಲ, ಕೆಟ್ಟವನು ಕೂಡ ಆಗಬಹುದು.
ಯೋಗ್ಯವಾದ ವೃತ್ತಿಯನ್ನು ಅವ ಮಾಡಿಲ್ಲ, ಮಾಡಲಿಲ್ಲ. ಒಳ್ಳೆಯ ಕುಲದಲ್ಲಿ ಹುಟ್ಟಿದ್ದಾನೆ, ಆ ಕುಲಕ್ಕೆ ಯೋಗ್ಯವಾದ ವೃತ್ತಿಯನ್ನು ಮಾಡಿಲ್ಲ ಅಂತಾದರೆ ಅವ ವಿದ್ವಾಂಸನಲ್ಲ. ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದ್ದಿ, ಅದಕ್ಕೆ ಸರಿಯಾದ ಧರ್ಮವನ್ನು, ಕರ್ತವ್ಯವನ್ನು ನೀನು ಮಾಡಬೇಕು. ಭಿಕ್ಷಾಚರಣೆ ಮಾಡುವ ಧರ್ಮ ನಿನ್ನದಲ್ಲ, ಪ್ರಜಾಪಾಲನೆಯನ್ನು ಮಾಡುವ ಧರ್ಮ ನಿನ್ನದು. ಕ್ಷತ್ರಿಯೋಸಿ ಕ್ಷತಾನ್ ತ್ರಾತ ಬಾಹುವೀರ್ಯೋಪಜೀವಿತ, ನೀನು ಬಾಹುಬಲದಿಂದ ಜೀವನ ಮಾಡಬೇಕು. ನನಗೆ ಅದರಿಂದಲೇ ಸಂತೋಷ. ನೀನು ರಾಜ್ಯವನ್ನು ಬಿಟ್ಟು ಶತ್ರುಗಳಿಗೆ ಸಂತೋಷ ಆಗಲಿ ಅಂತ ಕೂತರೆ, ಸುಮ್ಮನೆ ಕೂತರೆ, ನಾನು ಯಾರ್ಯಾರ ಅನ್ನವನ್ನು ತಿನ್ನಬೇಕಾದೀತು, ಅದರಿಂದ ನನಗೆ ಸಂತೋಷ ಇಲ್ಲ. ಯುದ್ಧಸ್ವ ರಾಜಧರ್ಮೇಣ ಮಾನಿಮಜ್ಜೇಹಿ ಪಿತಾಮಹಾನ್, ರಾಜಧರ್ಮದಿಂದ, ರಾಜಧರ್ಮಕ್ಕೆ ಅನುಗುಣವಾಗಿ ನೀನು ಯುದ್ಧವನ್ನು ಮಾಡು. ಯುದ್ಧವನ್ನು ಮಾಡದೆ ಅಧರ್ಮಕ್ಕೆ ಬೆಲೆಯನ್ನು ಕೊಟ್ಟು ನಿನ್ನ ಪಿತಾಮಹರ ಪಿತಾಮಹರನ್ನ, ತಂದೆ ಅಜ್ಜಂದಿರನ್ನ ನರಕದಲ್ಲಿ ಬೀಳಿಸಬೇಡ. ಮಾಗಮಃ ಕ್ಷೀಣ ಪುಣ್ಯಸ್ತುಂ ಸಾನುಜಃ ಪಾಪಿಕಾಂ ಗತಿಂ, ನೀನೂ ಕೂಡ ಪುಣ್ಯವನ್ನು ಕಳೆದುಕೊಂಡು ನರಕದಲ್ಲಿ ಬೀಳಬೇಡ. ಯುದ್ಧವನ್ನು ಮಾಡು. ನಿನ್ನ ತಂದೆ ಅಜ್ಜಂದಿರಿಂದ ಪಡೆದುಕೊಂಡ ಭೂಮಿಯನ್ನು ಚೆನ್ನಾಗಿ ಪರಿಪಾಲನೆಯನ್ನು ಮಾಡು, ಅದರಿಂದ ಪ್ರಜಾರಕ್ಷಣೆ ಮಾಡು, ಧರ್ಮಾಚರಣೆಯನ್ನು ಮಾಡುವ ರಾಜ್ಯವನ್ನು ಚೆನ್ನಾಗಿ ಕಟ್ಟು, ಅದರಿಂದ ನೀನು ಪುಣ್ಯವನ್ನು ಹೊಂದುತ್ತೀ. ಇದು ನನ್ನ ಸಂದೇಶ ಅಂತ ಕುಂತಿ ಕೃಷ್ಣನನ್ನು ಕುರಿತು ಮಾತನಾಡಿದ್ಲು ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.